ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತಹ ಸುಸ್ವಾಗತ, ನಮಸ್ಕಾರ. ಇವತ್ತಿನ ಈ ಭಾಗದೊಳಗ ನಾವು ಕನ್ನಡ ಕವಿಗಳ ಪರಿಚಯ ಭಾಗ ಏಳು ನೋಡ್ತಾ ಇದ್ವಿ. ಹತ್ತನೇ ತರಗತಿಯಲ್ಲಿರುವಂತಹ ಪ್ರಥಮ ಭಾಷೆ ಕನ್ನಡ ಪಠ್ಯಭಾಗದಲ್ಲಿರುವಂತಹ ಕವಿಗಳ ಪರಿಚಯ ಮಾಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಇವತ್ತಿನ ಕವಿಗಳು ಯಾರು ಅಂತ ಅಂತಕ್ಕಂಥದ್ದನ್ನ ನೋಡ್ತಾ ಬರೋಣ ಬನ್ರಿ. ಈಗಾಗಲೇ ಭಾಗ ಒಂದರಲ್ಲಿ ಎಲ್ಲಾ ಕವಿಗಳನ್ನ ನಾವು ಮುಗಿಸ್ಕೊಂಡಿದ್ದೀವಿ, ಸರಿನಾ? ಈಗ ಭಾಗ ಎರಡನ್ನು ನೋಡ್ತಾ ಇದ್ದೀವಿ. ಭಾಗ ಎರಡರಲ್ಲಿ ಏನಪ್ಪಾ ಅಂತಂದ್ರೆ ಯುದ್ಧ ಆಯಿತು. ಹ್ಮ್ ಸರ ಅಬುಬಕರ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ನಾವು ನೋಡ್ತಿರೋದು ಗದ್ಯಪಾಠ ಆರು ಸ್ನೇಹಿತರೆ, ಶಬರಿ. ಶಬರಿ ಅಂತಕ್ಕಂಥ ಏನ್ ಪಾಠ ಬರ್ತದ, ಆ ಪಾಠದ ಲೇಖಕರಾಗಿರುವಂತಹ ಪೂತಿ ನರಸಿಂಹಾಚಾರ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಪೂತಿ ನರಸಿಂಹಾಚಾರ್ ಇದು ಇವರ ಕಾವ್ಯನಾಮ ರೀ. ಇವರ ಪೂರ್ಣ ಹೆಸರು ಏನ್ರಿ ಅಂತಂದ್ರೆ ಪುರೋಹಿತ ತಿರುನಾರಾಯಣ್ ಅಯ್ಯಂಗಾರ್ ನರಸಿಂಹಾಚಾರ್. ಓಕೆ, ಪುರೋಹಿತ ತಿರುನಾರಾಯಣ್ ಅಯ್ಯಂಗಾರಯ್ಯ, ಹ ನಾರಾಯಣ ಅಯ್ಯಂಗಾರಯ್ಯ ಅಂತ ಕೊಡ್ತಾನೆ ಇಲ್ಲಿ. ಆಕ್ಚುಲಿ ಪುರೋಹಿತ ತಿರುನಾರಾಯಣ್ ಅಯ್ಯಂಗಾರ್ ನರಸಿಂಹಾಚಾರ್ಯರು ಓಕೆನೆ. ಓಕೆ, ಎಲ್ಲಿ ಅವರು? ಇವರು ಮಂಡ್ಯ ಜಿಲ್ಲೆಯ ಮೇಲುಕೋಟೆಯವರಾಗಿರ್ತಾರೆ. ಇವರ ಸಮಯ ಹತ್ತೊಂಬತ್ತು ನೂರ ಐದರಲ್ಲಿ ಜನನ ಮತ್ತು ಆ ನಿಧನರಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆಂಟರೊಳಗ. ಕನ್ನಡ ವಿಶ್ವಕೋಶದ ಭಾಷಾಂತಕಾರ ಭಾಷಾಂತರಕಾರರಾಗಿ ಕೆಲಸ ಮಾಡಿದಾರ. ಮೈಸೂರು ವಿಶ್ವವಿದ್ಯಾನಿಲಯದೊಳಗ ಕನ್ನಡ ಇಂಗ್ಲಿಷ್ ನಿಘಂಟುವಿನ ಸಂಪಾದಕರಾಗಿ ಕೂಡ ಕೆಲಸ ಮಾಡಿದಾರ. ಇದು ಇವರ ಹೆಗ್ಗಳಿಕೆ. ಇನ್ನು ಇವರು ಕನ್ನಡದ ನವೋದಯ ಪಂಥದಲ್ಲಿ ಕಂಡುಬರುವಂತಹ ಪ್ರಮುಖ ಕವಿ. That is also important, ಕೇಳಬಹುದು. ಹಾಗಾದ್ರೆ ಪೂತಿ ನರಸಿಂಹಾಚಾರ್ಯ ಅವರು ಹೊಸಗನ್ನಡ ಸಾಹಿತ್ಯದ ಈ ಕೆಳಗಿನ ಯಾವ ಪಂಥದಲ್ಲಿ ಕಂಡು ಬರ್ತಾರ ಅಂತ ಕೇಳ್ತಾನೆ. ಹಾ, ಸೊ ಯಾವ್ದ್ರಿ? ಆ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಹಿಂಗೆಲ್ಲ ಕೇಳ್ಬೋದು. ನವೋದಯ ಭಾಗದಲ್ಲಿ ಬರುವಂತ ಪ್ರಮುಖ ಕವಿ. ಇನ್ನು ಇವರು ಅನೇಕ ಗೀತ ನಾಟಕಗಳನ್ನ, ಕವಿತೆ, ಸಣ್ಣ ಕತೆ, ಪ್ರಬಂಧ, ವಿಚಾರ ಸಾಹಿತ್ಯ ಮೊದಲಾದ ಪ್ರಕಾರಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಇನ್ನು ಇವರ ಪ್ರಮುಖ ಕೃತಿಗಳು ಅಂತ ಬಂದಾಗ ಅಹಲ್ಯೆ, ಅಹಲ್ಯೆ, ಗೋಕುಲ ನಿರ್ಗಮನ ಕ್ವಶನ್ ಆಗಿತ್ತು, ಶಬರಿ ಕ್ವಶನ್ ಆಗ್ಯದ, ವಿಕಟಕವಿ ವಿಜಯ, ಹಂಸದಮಯಂತಿ ಮತ್ತು ಇತರ ರೂಪಗಳು ಇವರ ಕೇಂದ್ರ ಸಾಹಿತ್ಯ ವಿಜತ್ ಕೃತಿ. ನೆನ್ಪಿಟ್ಟುಕೊಳ್ಳಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜತ್ ಕೃತಿ ಹಂಸದಮಯಂತಿ ಮತ್ತು ಇತರ ರೂಪಕಗಳು ಎನ್ನುವಂಥದ್ದು. ಹಣತೆ, ರಸ ಸರಸ್ವತಿ, ಗಣೇಶ ದರ್ಶನ, ಶಾರದಾಯಾಮಿನಿ, ಶ್ರೀಹರಿಚರಿತೆ ಎನ್ನುವಂಥ ಕೃತಿ ಕೂಡ ಬಹಳ ಇಂಪಾರ್ಟೆಂಟು. ಈ ಕೃತಿಗೆ ಇವರು ಆ ಪಂಪ ಪ್ರಶಸ್ತಿ ಪಡ್ಕೊಂಡಾರ. ಶ್ರೀಹರಿಚರಿತೆ ಪಂಪ ಇಲ್ಲಿ ಕೂಡ ಮೆನ್ಷನ್ ಇದೆ ನೋಡ್ರಿ, ಪಂಪ ಪ್ರಶಸ್ತಿ ಮತ್ತು ಹಂಸದಮಯಂತಿ ಮತ್ತು ಇತರ ರೂಪಗಳು ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ ರೀ. ಇನ್ನು ಮೈಸೂರು ವಿಶ್ವವಿದ್ಯಾಲಯದೊಳಗ ಗೌರವ ಡಿಲಿಟ್ ಪದವಿ ಕೂಡ ಪಡ್ಕೊಂಡಿದ್ರು. ಚಿಕ್ಕಮಗಳೂರೊಳಗ ಹತ್ತೊಂಬತ್ ನೂರ ಎಂಬತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಎಷ್ಟನೇದು? ಐವತ್ತ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಓಕೆ, ಹತ್ತೊಂಬತ್ತರ ಎಂಬತ್ತೊಂದರಲ್ಲಿ ಐವತ್ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿರ್ತೈತಿ. ಆ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಇವರು ಕೆಲಸ ಮಾಡಿರ್ತಾರೆ. ಸೊ ಇದಿಷ್ಟು ಇವ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ. ಹಾಗಾದ್ರೆ ಇವ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ನಷ್ಟು ಮಾಹಿತಿಗಳನ್ನ ನಾವು ನೋಡ್ತಾ ಬರೋಣ. ಇಲ್ಲಿ ನೋಡ್ರಿ, ಮಂಡ್ಯ ಜಿಲ್ಲೆಯ ಮೇಲ್ಕೋಟೆಯವರಾಗಿರ್ತಾರೆ. ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣ್ ಅಯ್ಯಂಗಾರ್ ನರಸಿಂಹಾಚಾರ್. ಪುತಿನ ಇವರ ಕಾವ್ಯನಾಮ. ಹತ್ತೊಂಬತ್ತು ನೂರ ಐವತ್ತೇಳರಿಂದ ಅರವತ್ತೊಂದರವರೆಗೆ ಮೈಸೂರು ಶಾಸನ ಸಭೆಯಲ್ಲಿ ಸಂಪಾದಕರು. ಹತ್ತೊಂಬತ್ತು ನೂರ ಅರವತ್ಮೂರರಿಂದ ಅರವತ್ತಾರರವರೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಭಾಷಾಂತರಕಾರರಾಗಿ ಕೆಲಸ ಮಾಡಿರ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಕನ್ನಡ ನಿಘಂಟು ಕಚೇರಿಗಳಿಗೂ ಕೂಡ ಸಂಪಾದಕರಾಗಿ ಕೆಲಸ ಮಾಡಿದ್ರು ಹತ್ತೊಂಬತ್ತು ನೂರ ಅರವತ್ತಾರರಿಂದ ಎಪ್ಪತ್ತೊಂದರವರೆಗೆ. ಹಲವಾರು ಪ್ರಕಾರಗಳ ಸಾಹಿತ್ಯದಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಕೃಷ್ಣನ ಕೊಳಲಿನ ಗಾನವ ಆಲಿಸು ಅಂತಕ್ಕಂಥದ್ದು ಇವರ ಒಂದು ಪ್ರಮುಖ ಭಾವಗೀತೆ ಆಗೈತೆ ನೋಡ್ರಿ. ಹ್ಮ್ ಕೃಷ್ಣನ ಕೊಳಲಿನ ಗಾನವ ಆಲಿಸು, ಇದು ನಮ್ಮ ಪೋತಿ ನರಸಿಂಹಾಚಾರ್. ಸೊ ಆಗ್ಲೇ ನಾನು ಹೇಳಿದೆ, ಆ ಗೀತನಾಟಕಗಳಲ್ಲಿ ಅತ್ಯಂತ ಪ್ರಮುಖಗಳು ಯಾವ್ಯಾವ್ದ್ರಿ ಅಂದ್ರ ಅಹಲ್ಯೆ. ಅಹಲ್ಯೆ ಒಂದು ಗೀತನಾಟಕ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಕೇಳಬಹುದು. ಇಲ್ಲೇನ್ ಮಾಡಿದ ನಾವ, ಗೀತನಾಟಕ ಯಾವುದು, ಆಮೇಲೆ ಕವನ ಸಂಕಲನ ಯಾವುದು, ಯಾವುದು ಬಿಡಿಸಿಲ್ಲ. ಓಕೆ, ಇಲ್ಲಿ ಕ್ಲಿಯರ್ ಆಗಿ ನೋಡ್ತಾ ಬರೋಣ. ಅಹಲ್ಯೆ, ಶಬರಿ, ಸತ್ಯಾಯನ ಹರಿಶ್ಚಂದ್ರ, ವಿಕಟ ಕವಿ ವಿಜಯ, ವಸಂತ ಚಂದನ, ಇವೆಲ್ಲವುಗಳು ಇವ್ರವೇ ಏನಾಗಿರ್ತಾವ, ಗೀತನಾಟಕಗಳು, ಗೀತನಾಟಕಗಳು. ಓಕೆ, ಇನ್ನು ರಮ್ಯ ರೂಪಕ ಕೃತಿಗಳು ಅಂತ ಬರ್ತದೆ. ಯಾವ್ಯಾವ್ದ್ರಿ ಅಂದ್ರೆ ಗೋಕುಲ ನಿರ್ಗಮನ ಕ್ವಶನ್ ಆಗ್ಯದ, ಹಂಸದಮಯಂತಿ ಕ್ವಶನ್ ಆಗ್ಯದ. ಹಂಸದಮಯಂತಿ ಮತ್ತು ಇತರ ರೂಪಕಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿಯಾಗಿರ್ತತಿ. ಇನ್ನು ಇವ್ರದ್ದು ಭಾವಗೀತೆಗಳ ಕ ಸಂಕಲನ ಕೃತಿಗಳು ಯಾವ್ಯಾವ್ದ್ರಿ ಅಂತಂದ್ರೆ ಹಣತೆ, ಇವ್ರದೇ ಹಣತೆ, ಮಾಂದಳಿರು, ಶಾರದಾಯಾಮಿನಿ, ರಸ ಸರಸ್ವತಿ, ಮಲೆದೇಗುಲ, ಗಣೇಶ ದರ್ಶನ, ಹೃದಯ ವಿಹಾರಿ, ಇರುಳ ಮೆರಗು, ಹಳೆಬೇರು ಹೊಸ ಚಿಗುರು, ಶ್ರೀಹರಿಚರಿತೆ. ಶ್ರೀಹರಿಚರಿತೆ ಪಂಪ ಪ್ರಶಸ್ತಿ ನೆನ್ಪಿಟ್ಕೊಳ್ರಿ, ಶ್ರೀಹರಿಚರಿತೆ ಪಂಪ ಪ್ರಶಸ್ತಿ ಆಗಿರ್ತತಿ. ಇನ್ನು ಇವರು ರಾಮಾಚಾರ್ಯ ನೆನಪು, ಓಕೆ, ಆಮೇಲೆ ಧ್ವಜ ರಕ್ಷಣೆ, ರಥಸಪ್ತಮಿ, ಈಚಲ ಮರದ ಕೆಳಗೆ ಮತ್ತು ಧೇನುಕ ಪುರಾಣ ಅಂತಕ್ಕಂಥ ಪ್ರಬಂಧಗಳನ್ನು ಕೂಡ ಬರ್ದಾರ, ಪ್ರಬಂಧಗಳು ಕೂಡ ಬರ್ದಾರ. ಇವುಗಳನ್ನ ನೋಟ್ ಡೌನ್ ಮಾಡ್ಕೊಳ್ರಿ.
ಇನ್ನು ವಿಮರ್ಶಾತ್ಮಕ ಕೃತಿಗಳಂತ ಬಂದಾಗ ಕೆಲವೊಂದು ಬಾರಿ ಕೆಲವೊಂದಿಷ್ಟು ಕವಿಗಳು ವಿಮರ್ಶಾತ್ಮಕ ಕೃತಿಗಳು ಕ್ವಶನ್ಸ್ ಆಗಿದಾವ. ಹ ಈಗ ವಿಭೂತಿ ಪೂಜೆ ಯಾರ ವಿಮರ್ಶಾತ್ಮಕ ಕೃತಿ ಹ ಕೇಳ್ಬೋದು, ಕುವೆಂಪು ನೋಡಿದೇವಿ ಹಂಗೆ. ಸೊ ಇಲ್ಲಿ ಕಾವ್ಯ ಕುತೂಹಲ ಮತ್ತು ರಸಪ್ರಜ್ಞೆ ಇವೆರಡೂ ಕೂಡ ಇವರವೇ ವಿಮರ್ಶಾತ್ಮಕ ಕೃತಿಗಳು, ಕಾವ್ಯ ಕುತೂಹಲ ಮತ್ತು ರಸಪ್ರಜ್ಞೆ. ಓಕೆ, ಇನ್ನ ಇಂಪಾರ್ಟೆಂಟ್ ನೋಡ್ರಿ, ಯದುಗಿರಿಯಲ್ಲಿ ಗೆಳೆಯರು ಎನ್ನುವಂತ ಕೃತಿನೂ ಕೂಡ ಇವ್ರು ಬರ್ತಾರ. ಹತ್ತೊಂಬತ್ತು ನೂರ ಅರವತ್ತೈದರೊಳಗ ಕೇಂದ್ರ ಸಾಹಿತ್ಯ ಒಲಿದು ಬಂತು ಹಂಸದಮಯಂತಿ ಮತ್ತು ಇತರ ರೂಪಕಗಳು ಎನ್ನುವಂತ ಕೃತಿ. ಶ್ರೀಹರಿಚರಿತೆ ಎನ್ನುವಂತ ಕೃತಿಗೆ ಪಂಪ ಪ್ರಶಸ್ತಿ ಲಭ್ಯವಾಯ್ತು ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂದರೊಳಗ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಪಡ್ಕೊಂಡ್ರು ಹತ್ತೊಂಬತ್ತು ನೂರ ಅರವತ್ತಾರೊಳಗ. ಇನ್ನು ಮೈಸೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಿಲಿಟ್ ಪದವಿ ನೀಡನ ನೀಡಿ ಗೌರವಿಸಿತ್ತು. ಹ್ಮ್ ಇನ್ನ ಇವರನ್ನ ಕುರಿತು ಒಂದು ಸಂಭಾವನಾ ಗ್ರಂಥ ಯಾವುದು ಅಂದ್ರೆ ಯದುಗಿರಿಯ ವೀಣೆ. ಇವರ ಸ್ನೇಹಿತರು ಮತ್ತು ಇತರೆ ಕವಿಗಳು ಏನ್ ಮಾಡ್ತಾರೆ, ಇವರಿಗೆ ಈ ಒಂದು ಪದ್ಯಗಳ ಸಂಕಲನವನ್ನ ಅರ್ಪಿಸ್ತಾ ಬಂದ್ರು. ಇದೊಂದು ಇವರ ಕುರಿತಾಗಿರುವಂತ ಸಂಭಾವನಾ ಗ್ರಂಥ ಯಾವುದು ಅಂದ್ರ ಯದುಗಿರಿಯ ವೀಣೆ ಅಂತ ಅನ್ಕೊಳ್ರಿ. ಯದುಗಿರಿಯ ವೀಣೆ ನಾನಾಗ್ಲೇ ಹೇಳಿದಂತೆ ಚಿಕ್ಕಮಗಳೂರಿನಲ್ಲಿ ಐವತ್ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಆ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಮ್ಮ ಪೂತಿ ನರಸಿಂಹಾಚಾರ್ ವಹಿಸ್ಕೊಂಡಿದ್ರು. ಸೊ ಇಷ್ಟು ನಾವು ಪೂತಿ ನರಸಿಂಹಾಚಾರ್ಯರ ಬಗ್ಗೆ ತಿಳ್ಕೊಬೇಕು. ಇದಿಷ್ಟು ಇನ್ನೊಂದ್ಸಲ ರಿಪೀಟ್ ಮಾಡ್ಕೊಳ್ಳಿ. ಇನ್ನ ನೆಕ್ಸ್ಟ್ ಮುಂದಿನ ಪಾಠಕ್ಕೆ ಬರೋಣ ಸ್ನೇಹಿತರೆ, ಲಂಡನ್ ನಗರ ಎನ್ನುವಂತ ಪಾಠ. ಯಾವ ಪಾಠ ಇದು? ಲಂಡನ್ ನಗರ ಎನ್ನುವಂಥದ್ದು. ಈ ಕೃತಿಯನ್ನ ಬರೆದವರು, ಈ ಪಾಠವನ್ನ ಬರೆದವರು ಯಾರು ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ವಿನಾಯಕ ಎನ್ನುವಂಥ ಕಾವ್ಯನಾಮದಿಂದ ಪ್ರಸಿದ್ಧರಾದಂಥವರು ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್. ಪೂರ್ಣ ಹೆಸರು ನೆನಪಿಟ್ಕೊಳ್ರಿ. ಎಲ್ಲಿಯವರು ಇವರು? ಹಾವೇರಿ ಜಿಲ್ಲೆಯ ಸವಣೂರಿನವರು. ಇವರ ಕಾಲ ಹತ್ತೊಂಬತ್ತು ನೂರ ಒಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಓಕೆ, ಪುಣೆಯ ಫರ್ಗ್ಯೂಸನ್ ಕಾಲೇಜು, ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ, ಇಲ್ಲೆಲ್ಲ ಇಂಗ್ಲಿಷ್ನ ಪ್ರಾಧ್ಯಾಪಕರ ಕೆಲಸ ಮಾಡಿದ್ರು. ಬೆಂಗಳೂರಿನ ವಿಶ್ವವಿದ್ಯಾಲಯದೊಳಗ ಕುಲಪತಿಗಳಾಗಿ ಸೇವೆ ಸಲ್ಲಿಸ್ಯಾರ ನೋಡ್ರಿ. ಆದ್ರೆ ಕನ್ನಡ ಸಾಹಿತ್ಯದಲ್ಲಿ ತುಂಬಾ ಒಲವನ್ನ ಹೊಂದಿರುವಂತಹ ಕವಿ ಈ ವಿನಾಯಕ ಕೃಷ್ಣ ಗೋಕಾಕ್ರ ಏನದ್ರಲ್ಲ, ಅವ್ರಿಗೆ ಸಮುದ್ರ ಅಂದ್ರೆ ಬಹಳ ಪ್ರೀತಿ. ಯಾಕಂತ ಕೇಳ್ತೀರಾ? ಯಾಕಂದ್ರ ಸಮುದ್ರದ ಮೇಲೆ ಇವ್ರ ಹಲವು ಕೃತಿಗಳು ಬರ್ತಾವ. ಉದಾಹರಣೆಗೆ ನೋಡ್ರಿ, ಆ ಸಮುದ್ರ ಗೀತೆಗಳು ಎನ್ನುವಂಥದ್ದು, ಸಮುದ್ರ ಗೀತೆಗಳು, ಆ ಪಯಣ, ಉಗಮ, ಈಚೋಡು, ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ, ಇವೆಲ್ಲ ಪ್ರಮುಖ ಕೃತಿಗಳು. ಸಮುದ್ರ ಗೀತೆಗಳು, ದಲಿತ ಸಮುದ್ರಯಾನ, ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ, ಇವೆಲ್ಲ ಇವರವೇ ಕೃತಿಗಳು ನೋಡ್ರಿಪ್ಪ. ಅದಕ್ಕಾಗಿ ಸಮುದ್ರ ಅನ್ನುವಂಥದ್ದು ಫಿಕ್ಸ್ ತಲೆಗಿಟ್ಕೊಂಡ್ಬಿಡ್ರಿ. ಅದೇನ್ರ ಬರ್ತಾ ಇದೆ ಅಂತಂದ್ರೆ ಈ ಕೃತಿಗಳು ವಿನಾಯಕ ಕೃಷ್ಣ ಗೋಕಾಕ್ ಅವ್ರದ್ದು. ದ್ಯಾವಾ ಪೃಥ್ವಿ ಎನ್ನುವಂತ ಕೃತಿ ಏನಿದೆ ನೋಡ್ರಿ ಇವ್ರದ್ದು ಕೇಂದ್ರ ಸಾಹಿತ್ಯ ನೋಡ್ರಿಪ್ಪ. ದ್ಯಾವಾ ಪೃಥ್ವಿ ಕೇಂದ್ರ ಸಾಹಿತ್ಯ.
ಕರ್ನಾಟಕ ವಿಶ್ವವಿದ್ಯಾಲಯ ಏನ್ ಮಾಡತ್ತೆ, ಇವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದ. ಬೆಂಗಳೂರು ವಿಶ್ವವಿದ್ಯಾಲಯ ಇವರಿಗೆ ಡಿಲೀಟ್ ಪದವಿಯನ್ನು ಕೂಡ ಕೊಟ್ಟು ಗೌರವಿಸಿತ್ತು. ಇನ್ನ ವೆರಿ ವೆರಿ ಇಂಪಾರ್ಟೆಂಟ್, ಎಲ್ರೂ ಗಮನ ಕೊಡ್ಬೇಕಾಗಿರುವಂತಹ ಪ್ರಶ್ನೆ, ನೀವು ವಿನಾಯಕ ಕೃಷ್ಣ ಗೋಕಾಕರು ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದಾರ ಅಂತ ಏನಾರ ಕೇಳಿತ್ತು ಅಂದ್ರ ಸುಮಾರು ಎಲ್ರು ತಲೆಗೇನ್ ಹೋಗ್ಬಿಡ್ತತಿ ಹೇಳ್ರಿ, ಭಾರತ ಸಿಂಧು ರಶ್ಮಿ ಅಂತ ಹೋಗ್ಬಿಡ್ತತಿ. That is wrong. Bharat Sindhu ರಶ್ಮಿಗೆ ಇವರು ಜ್ಞಾನಪೀಠ ಪಡೆದಲ್ಲ. ಇದೇ ಮೊದಲ ಬಾರಿಗೆ ಏನ್ ಮಾಡ್ಲಾಯ್ತು, ನಮ್ಮ ವಿನಾಯಕ ಕೃಷ್ಣ ಗೋಕಾಕರ ಸಮಗ್ರ ಸಾಹಿತ್ಯವನ್ನು ನೋಡಿ ಅವರಿಗೆ ಈ ಪ್ರಶಸ್ತಿ ಕೊಟ್ರು. ಹಂಗಾಗಿ ಇಲ್ಲೇ ಕೊಡ್ತಾನೆ ನೋಡ್ರಿ, ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಒಲಿದು ಬಂದತಿ, ಯಾವುದೋ ಒಂದು ಕೃತಿಗಲ್ಲದು. ಆ ಸಮಗ್ರ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಗೂ ಇವರು ಭಾಜನರಾಗ್ಯಾರಂತ ಇಲ್ಲೇ ಉಲ್ಲೇಖ ಐತಿ. ಲಾಸ್ಟ್ ಟೈಮ್ ಮೊನ್ನೆ ಕ್ಲಾಸಲ್ಲಿ ನಾನು ಈವ್ನಿಂಗ್ ಕ್ಲಾಸಲ್ಲಿ ಹೇಳಿದ್ದೆ. ಭಾರತ ಸರ್ಕಾರ ಏನಪ್ಪಾ ಅಂದ್ರೆ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಕೊಟ್ಟು ಗೌರವಿಸೈತಿ. ಇವ್ರ ಬಗ್ಗೆ ಇಷ್ಟು ತಿಳ್ಕೊಳ್ರಿ. ಇದ್ರ ಬಗ್ಗೆ ಜೊತೆಗೆ ಇನ್ನೊಂದು ವಿಶೇಷ ಏನ್ರಿ ಅಂತಂದ್ರ, ನಮ್ಮ ವಿನಾಯಕ ಕೃಷ್ಣ ಗೋಕಾಕರ ಏನಪ್ಪಾ ಅಂತಂದ್ರ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಏನಿದೆ ಅಲ್ಲ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಪದವಿಗೆ ಏರಿದಂತ ಮೊದಲ ಕನ್ನಡಿಗ, ಜೊತೆಗೆ ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷ ಪದವಿಗೆ ಏರಿದಂತ ಮೊದಲ ಕನ್ನಡಿಗ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಪದವಿ ಮೊದಲೇದು, ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿ ಅಧ್ಯಕ್ಷರಾಗಿನೂ ಕೂಡ ಇವರೇ ಮೊದಲು ಕಂಡು ಬರ್ತಾರೆ. ಸೊ ಇದಿಷ್ಟು ಟೆಕ್ಸ್ಟ್ ಬುಕ್ ಒಳಗೆ ಕೊಟ್ಟಾನ, ಒಂಚೂರು ವಿಸ್ತೃತವಾಗಿ ನಾವು ನೋಡೋಣ. ಈಗಾಗಲೇ ನೋಡಿದ್ರಿ, ನಮ್ಮ ವಿಕ್ರೋ ಗೋಕಾಕರು ಹತ್ತೊಂಬತ್ತರ ಒಂಬತ್ತರೊಳಗ ಧಾರವಾಡ ಜಿಲ್ಲೆಯ ಸವಣೂರಿನಲ್ಲಿ ಜನಿಸ್ತಾರ. ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್, ಕಾವ್ಯನಾಮ ವಿನಾಯಕ. ನವ್ಯತೆಗೆ ಬುನಾದಿ ಹಾಕದಂತವ್ರು ಅಂದ್ರೆ ಏನು, ಇವರು ನವ್ಯ ಸಾಹಿತ್ಯದ ಪ್ರವರ್ತಕ. ನಮ್ಮ ಹೊಸಗನ್ನಡ ಸಾಹಿತ್ಯದೊಳಗ ಏನು ನಾಲ್ಕು ಪಂಥಗಳ ಬಂದು ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಅಂತ ಹೇಳುವಾಗ ಆ ನವ್ಯ ಎನ್ನುವಂತಹ ಪ್ರಕಾರಕ್ಕೆ ಪಂಥಕ್ಕೆ ಬುನಾದಿ ಹಾಕಿದ್ದು ಇದು ನಮ್ಮ ವಿಕ್ರೋ ಗೋಕಾಕ್ ಮತ್ತು ಅವ್ರ ಜೊತೆಗೆ ಗೋಪಾಲಕೃಷ್ಣ ಅಡಿಗರು ಇಬ್ಬರಾಗಿರ್ತಾರೆ ನೋಡ್ರಿ. ವಿನಾಯಕ ಕೃಷ್ಣ ಗೋಕಾಕ್ ಮತ್ತು ಗೋಪಾಲಕೃಷ್ಣ ಅಡಿಗರು ಇಬ್ರು ಕೂಡ ಈ ನವ್ಯ ಸಾಹಿತ್ಯದ ಪ್ರವರ್ತಕರು ಅಂತ ನಾವು ಕರಿತಾ ಬರ್ತೇವೆ. ಇನ್ನು ಕವನ ಸಂಕಲನ ಅಂತ ಬಂದಾಗ ವೆರಿ ಇಂಪಾರ್ಟೆಂಟು ಕಲೋಪಾಸಕ, ಇದು ಇವರ ಮೊದಲ ಕಾವ್ಯ, ಇದು ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ರಿ. ಇದು ಕೂಡ ಕ್ವಶನ್ಸ್ ಕೇಳ್ತಿರ್ತಾನ, ವಿಕ್ರೋ ಗೋಕಾಕರ ಮೊಟ್ಟ ಮೊದಲ ಕವನ ಸಂಕಲನ ಯಾವುದು ಅಥವಾ ಯಾವುದು ಕಾವ್ಯ ಅಂತ ಹೇಳಿ. ಮೊದಲ ಕಾವ್ಯ ಕಲೋಪಾಸಕ. ಆಮೇಲೆ ಪಯಣ ಅಂತಕ್ಕಂಥದ್ದು, ತ್ರಿವಿಕ್ರಮರ ಆಕಾಶಗಂಗೆ ಒಂದು ಚಂಪು ಕೃತಿ, ಸಮುದ್ರ ಗೀತೆಗಳು, ಆ ಕನ್ನಡ ಕಾವ್ಯದ ವಿಸ್ತಾರಕ್ಕೆ ಶ್ರೇಷ್ಠವಾಗಿರುವಂತಹ ಕೊಡುಗೆ ಕೊಟ್ಟ ಕೃತಿ ಸಮುದ್ರ ಗೀತೆಗಳು. ಆಮೇಲೆ ಅಭ್ಯುದಯ, ವಿನಾಯಕರ ಸುನೀತಗಳು, ದ್ಯಾವ ಪೃಥ್ವಿ ಮತ್ ಇಂಪಾರ್ಟೆಂಟ್, ದ್ಯಾವ ಪೃಥ್ವಿ ಕಾಳಿದಾಸ್ ಅಕಾಡೆಮಿ ಪ್ರಶಸ್ತಿ ಕೂಡ ಪಡ್ಕೊಂತು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಪಡ್ಕೊಂಡೈತಿ.
ಪೂರ್ಣನಭ ಎನ್ನುವಂಥದ್ದಾಗಿರ್ಲಿ, ಇಂದಲ್ಲ ನಾಳೆ ಚಂಪು ಕಾವ್ಯ, ಭಾರತ ಸಿಂಧೂ ರಶ್ಮಿ ಒಂದು ಮಹಾಕಾವ್ಯ, ಭಾರತ ಸಿಂಧೂ ರಶ್ಮಿ ಮಹಾಕಾವ್ಯ ಆಗಿರ್ತೈತಿ. ಇವೆಲ್ಲ ಇವರವೇ ಪ್ರಮುಖ ಕವನ ಸಂಕಲನಗಳು. ಓಕೆ, ಇನ್ನ ನಾಟಕಗಳು ಅಂತ ಬಂದ್ರೆ ಜನನಾಯಕ, ಯುಗಾಂತರ, ವಿಮರ್ಶಕ ವೈದ್ಯ, ಮುನಿದ ಮಾರಿ, ಮುನಿದ ಮಾರಿ ಇವ್ರದ ನಾಟಕ, ಮುನಿದ ಮಾರಿ ಮತ್ತು ಶ್ರೀಮಂತ. ಸಮುದ್ರ ದಾಚೆಯಿಂದ ಮತ್ತು ಸಮುದ್ರ ದೀಚೆಯಿಂದ ಎರಡು ಪ್ರವಾಸ ಕಥನಗಳು ನೋಡ್ರಿಪ್ಪ. ಸಮುದ್ರ ದಾಚೆಯಿಂದ ಸಮುದ್ರ ದೀಚೆಯಿಂದ ಎರಡು ಪ್ರವಾಸ ಕಥನಗಳು. ನಿಮ್ಗೆ ಆಗ್ಲೇ ನಾನು ಹೇಳಿದೆ, ಸಮುದ್ರ ಅಂದ್ರೆ ಬಹಳ ಪ್ರೀತಿ ನಮ್ಮ ವಿಕ್ರೋ ಗೋಕಾಕರಿಗೆ. ಸಮುದ್ರ ಗೀತೆಗಳು ಕವನ ಸಂಕಲನ, ಇದು ಕೂಡ ನೆನ್ಪಿಟ್ಕೊಳ್ರಿ, ನಾಳೆ ಕನ್ಫ್ಯೂಷನ್ ಮಾಡ್ಬೋದು ನಿಮ್ಗೊಂತ ಕ್ವಶನ್ ಕೇಳಬಹುದು. ಈ ಕೆಳಗಿನವುಗಳಲ್ಲಿ ವಿಕ್ರೋ ಗೋಕಾಕರ ಕವನ ಸಂಕಲನ ಯಾವುದು? ಸಮುದ್ರ ಗೀತೆಗಳು, ದಲಿತ ಸಮುದ್ರಯಾನ, ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ. ಈಗ ಕೊಟ್ಟಾಗ ನೆನ್ಪಿಟ್ಕೊಳ್ಳಿ, ಸಮುದ್ರ ಗೀತೆಗಳು ಕವನ ಸಂಕಲನ, ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ ಅಂತ ಬಂದ್ರೆ ಅದು ಪ್ರವಾಸ ಕಥನಗಳು, ದಲಿತ ಸಮುದ್ರಯಾನ ಅಂತ ಬಂದ್ರೆ ಕಾದಂಬರಿ. ಇಜ್ಜೋಡು ಕ್ವಶನ್ ಆಗ್ಯದ್ರಿ ಇವ್ರದು, ಇಜ್ಜೋಡು ಕಾದಂಬರಿ. ಸಮರಸವೇ ಜೀವನ ಅದು ಕೂಡ ಏನಪ್ಪಾ ಅಂದ್ರೆ ಕಾದಂಬರಿ. ದಲಿತ ಸಮುದ್ರಯಾನ, ಚಲುವಿನ ನಿವಲ್ ನಿಲುವು, ಜೀವನ ಪಾಠಗಳು ಅಂತಕ್ಕಂಥದ್ದು ಮತ್ತು ಏರಿಳಿತ. ಹಾ, ಇವೆಲ್ಲ ನೆನ್ಪಿಟ್ಕೊಳ್ರಿ. ಇಂಗ್ಲಿಷ್ನೊಳಗೂ ಕೆಲವೊಂದಿಷ್ಟು ಕೃತಿ ಬರ್ದಾರ, ಯಾಕಂದ್ರೆ ಇಂಗ್ಲಿಷ್ನ ಪ್ರೊಫೆಸರ್ ಕೂಡ ಆಗಿದ್ರು ಇವರು. The song of life, the song of life, in life temple, in life temple ಅನ್ನುವಂಥದ್ದು, ಇವೆಲ್ಲ ಕವನ ಸಂಕಲನಗಳು. ಹ ಆಮೇಲೆ Narahari prophet of new India ಇಂಗ್ಲಿಷ್ನ ಕಾದಂಬರಿ ಕೂಡ ಆಗೈತಿ. ಸಮುದ್ರ ಗೀತೆಗಳು ಕವನ ಸಂಕಲನ, ಸಮುದ್ರ ದಾಚೆಯಿಂದ ಸಮುದ್ರದೀಚೆಯಿಂದ ಪ್ರವಾಸ ಕಥನಗಳು, ದಲಿತ ಸಮುದ್ರಯಾನ ಕಾದಂಬರಿ. ನಾನಾಗ್ಲೇ ಹೇಳಿದ್ದೆ ವಿಕ್ರೋ ಗೋಕಾಕರ್ದು, ಇದಿಷ್ಟು ಗೊತ್ತಿರಲಿ. ಇನ್ನ ಭಾರತ ಸಿಂಧು ರಶ್ಮಿ ಇದು ಒಂದು ಕೃತಿಗೆ ಜ್ಞಾನಪೀಠ ಅಲ್ಲ, ಸಮಗ್ರ ಸಾಹಿತ್ಯ ನೆನ್ಪಿಟ್ಕೊಡ್ರಿ, ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಒಲಿತೈತಿ. ದ್ಯಾವ ಪೃಥ್ವಿ ಕೇಂದ್ರ ಸಾಹಿತ್ಯನೇ. ಪದ್ಮಶ್ರೀ ಪ್ರಶಸ್ತಿ ಸಿಕ್ಕದ, ಡಾಕ್ಟರೇಟ್ ಪದವಿ ಕೂಡ ಸಿಕ್ಕವ. ವೆರಿ ಇಂಪಾರ್ಟೆಂಟ್, ವಿನಾಯಕರು ಅಮೆರಿಕದ ಯೂನಿವರ್ಸಿಟಿ ಆಫ್ ಪ್ಯಾಸಿಫಿಕ್ ನಿಂದಲೂ ಗೌರವ ಡಾಕ್ಟರೇಟ್ ಪಡೆದಾರ. ಇನ್ನು ಬಳ್ಳಾರಿ ಒಳಗ ನಲವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ನಡೀತು, ಅದರ ಅಧ್ಯಕ್ಷತೆ ವಹಿಸಿರ್ತಾರೆ. ತಿಳಿತಲ್ಲ ಈ ಇಬ್ಬರು ಕವಿಗಳದ ಸ್ನೇಹಿತರೆ, I hope ಎಲ್ರಿಗೂ ಅರ್ಥ ಆಗ್ಯದಂತ ಭಾವಿಸ್ತೀನಿ. ವಿನಾಯಕ ಕೃಷ್ಣ ಗೋಕಾಕರು ಮತ್ತು ಪು ತಿ ನರಸಿಂಹಾಚಾರ್ ಇಬ್ಬರ ಬಗ್ಗೆ. ಸರಿ ರೀ, ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ರಿ. ನಿಮ್ಗೆ ಏನೇ ಡೌಟ್ಸ್ ಇದ್ರು ಕಮೆಂಟಲ್ಲಿ ತಿಳಿಸ್ತಾ ಬನ್ರಿ. ನಿಮ್ಮ ಕಮೆಂಟ್ ಹಾಂ ನಮಗೆ ಏನಪ್ಪ ಅಂದ್ರೆ ಮೋಟಿವೇಟ್ ಮಾಡ್ತಾವ. ಸೊ ವಿಡಿಯೋ ಹೇಗಿತ್ತು ಅನ್ನೋದನ್ನ ತಿಳಿಸ್ತಾ ಬನ್ರಿ. Thank you ಎಲ್ರಿಗೂ ಧನ್ಯವಾದ. ಮತ್ತೆ ಭೇಟಿಯಾಗೋಣ ಈವ್ನಿಂಗ್ ಕ್ಲಾಸಲ್ಲಿ. Thank you ಸ್ನೇಹಿತರೆ.